Hi friends, welcome back to my channel. ಇವತ್ತೊಂದು ತುಂಬಾ ಹೆಲ್ದಿಯಾದ ಒಂದು ಉಂಡೆ ಅಥವಾ ಲಡ್ಡು. ಇದು ಶುಗರ್ ಇದ್ದವರು ಕೂಡ ಹಂಡ್ರೆಡ್ ಪರ್ಸೆಂಟ್ ತಿನ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಸಕ್ಕರೆ ಬೆಲ್ಲ ಇಲ್ಲದೇ ಮತ್ತು ಕಲ್ಲು ಸಕ್ಕರೆ ಇಲ್ಲದೇ ನಾನು ಇವತ್ತು ಈ ಉಂಡೆನ ಮಾಡ್ತಾಯಿದ್ದೀನಿ. ದಿನಕ್ಕೆ ಒಂದು ಅಥವಾ ಎರಡು ನೀವು ತಿನ್ನಿ, ಆರೋಗ್ಯಕರವಾಗಿ ಇರಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಹೇಳ್ತಾರೆ ಶುಗರ್ ಇದ್ದವರು ಅದು ತಿನ್ಬೋದಾ ಇದು ತಿನ್ಬೋದಾ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರಾ. ಇದು ಹಂಡ್ರೆಡ್ ಪರ್ಸೆಂಟ್ ತಿನ್ಬೋದು. ತುಂಬ ಶಕ್ತಿದಾಯಕ ಈ ಉಂಡೆ. ಕೆಲವೊಂದು ಸಲ ಚಿಕ್ಕ ಹಸಿವಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ ಬೆಳಗ್ಗೆ ಅಥವಾ ಸಾಯಂಕಾಲ. ಇದನ್ನು ಈ ರೀತಿ ಮಾಡಿ ತಿನ್ನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಒಂದು ಪ್ಯಾನನ್ನು ಅಂದರೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಸೊ ಈಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಈ ಉಂಡೆನ ಮಾಡೋದು ಅಂತ. ಹೇಳಿದೆ ನಿಮಗೆ ಹೆಲ್ದಿಯಾದಂತಹ ಈ ಉಂಡೆ ಅಂತ. ಸೊ ಹಾಗಾಗಿ ಇಲ್ಲಿ ನಾನು ಮೊದಲು ಎಣ್ಣೆ ಬಳಸದೆ ಇಲ್ಲಿ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಮೂರು ಮತ್ತು ನಾಲ್ಕು ಟೀ ಸ್ಪೂನಷ್ಟು ತುಪ್ಪ ಮಾತ್ರ ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಪ್ಪ ಎಲ್ಲ ಕರಗಿದ ಮೇಲೆ ಒಂದು ಕಪ್ಪಷ್ಟು ಅಂಟು, ಗೋಂದ್ ಅಂತ ಹೇಳ್ತಾರೆ. ಸೊ ಈ ಅಂಟು ನಮ್ಮ ಬಾಡಿಗೆ ತುಂಬಾ ಅವಶ್ಯಕತೆ ಇರುತ್ತೆ. ಸೊ ಈ ಏನಾದರೂ ಈ ಎಲ್ಲ ಏನಂದರೆ ಮಂಡಿ ಸವೆತ, ಮಂಡಿ ನೋವು ಅಂತ ಎಲ್ಲ ಹೇಳ್ತಿರ್ತಾರೆ. ಸೊ ಅವ್ರಿಗಂತೂ ಇದು ತುಂಬಾ ಒಳ್ಳೆಯದು. ಮೂಳೆಗಳಿಗೆ ಇದು ಬಲವನ್ನು ಕೊಡುತ್ತೆ. ಹಾಗಾಗಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಹಾಗಾಗಿ ಮಿಸ್ ಮಾಡದೆ ಇದನ್ನು ಉಪಯೋಗಿಸಿ. ಇದನ್ನು ತುಪ್ಪದಲ್ಲಿ ಹಾಕ್ಕೊಂಡು ಈ ಥರ ಫ್ರೈ ಮಾಡಿಕೊಂಡು ಈಗ ಒಂದು ಪಾ ಪ್ಲೇಟಲ್ಲಿ ನಾನು ತೆಗೆದುಬಿಟ್ಟು ಸೈಡಲ್ಲಿ ಇಟ್ಕೊಳ್ತೀನಿ. ಸೊ ಈ ರೀತಿಯಾಗಿ ಆಗಬೇಕು. ಈಗ ಒಂದು ಕಪ್ಪಷ್ಟು ಬಾದಾಮಿನ ಯೂಸ್ ಮಾಡ್ತಾ ಇದ್ದೀನಿ. ಗೋಡಂಬಿ ಇದ್ದರೆ ಅದನ್ನು ಕೂಡ ಯೂಸ್ ಮಾಡಿ. ನಾನು ಗೋಡಂಬಿ ಒಂದು ಐದರಿಂದ ಆರು ಪೀಸಸ್ ಮಾತ್ರ ಹಾಕಿದ್ದೀನಿ. ಒಂದು ಕಪ್ಪಷ್ಟು ಅಕ್ರೋಟ್ ಅಥವಾ ವಾಲ್ನಟ್, ಇದು ನಮ್ಮ ಮೆದುಳಿಗೆ ತುಂಬಾ ಅವಶ್ಯಕತೆ ಇರುತ್ತೆ. ನೋಡಿ, ಮೆದುಳಿನ ಶೇಪಲ್ಲೇ ಇರುತ್ತೆ. ಸೊ ಹಾಗಾಗಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಒಂದು ಮೂವತ್ತು ಅಂಜೂರ ಹಣ್ಣನ್ನು ತೊಗೊಂಡಿದ್ದೀನಿ. ಅಂಜೂರ ಅಷ್ಟೇ ನಮ್ಮ ಕಣ್ಣಿಗೆ, ಚರ್ಮಕ್ಕೆ ಮತ್ತು ಶುಗರ್ ಲೆವೆಲನ್ನು ಕೂಡ ಮೇಂಟೈನ್ ಮಾಡುತ್ತೆ ಇದು. ಸೊ ಹಾಗಾಗಿ ಇದನ್ನೆಲ್ಲ ಹಾಕ್ಕೊಂಡು ಇದೇ ತುಪ್ಪದಲ್ಲಿ ಲೋ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದರಿಂದ ಆರು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಂದರೆ ಒಂದು ಮೂವತ್ತು ಪೀಸ್ ಇದೆ ಇದು ಖರ್ಜೂರ ಬೀಜನೆಲ್ಲ ತೆಗೆದ್ಬಿಟ್ಟು ಇದನ್ನು ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಹಸಿ ಖರ್ಜೂರನೇ ಹಾಕೋಬೇಕಾಗತ್ತೆ. ಸೊ ಈ ಹಸಿ ಖರ್ಜೂರ ಎಲ್ಲ ಬೀಜ ಮೊದಲೆಲ್ಲ ತೆಗೆದು ಇಟ್ಕೊಂಡ್ಬಿಡಿ. ಆಮೇಲೆ ನೀವು ಈಸಿಯಾಗಿ ಈ ರೀತಿ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ನಾನು ಸೈಡಲ್ಲಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೋಬೋದು. ಸೊ ಈಗ ಅದೇ ಪಾತ್ರೆಯಲ್ಲಿ ನಾನು ಸೇಮ್ ಅದೇ ತುಪ್ಪ, ಮತ್ತೆ ನಾನು ತುಪ್ಪ ಯೂಸ್ ಮಾಡ್ತಾ ಇಲ್ಲ. ಮೊದಲೇನು ನಾಲ್ಕು ಟೀ ಸ್ಪೂನ್ ಹಾಕಿದ್ನಲ್ಲ, ಅದೇ ತುಪ್ಪದಲ್ಲಿ ಮೂರು ಕಪ್ಪಷ್ಟು ಓಟ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಹೌದು, ನೋಡಿದ್ರಲ್ಲ, ಸೊ ಓಟ್ಸ್ ಹಾಕ್ತಾ ಇದ್ದೀನಿ. ಹಾಗಾಗಿ ಫುಲ್ ಹೆಲ್ದಿ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಎಲ್ಲರೂ ತಿನ್ಬೋದು. ನೋಡಿದ್ರಲ್ಲ, ಮೂರು ಕಪ್ಪಷ್ಟು ಇದನ್ನು ನಾನು ಹಾಕಿದ್ದೀನಿ. ಅಂದರೆ ಓಟ್ಸನ್ನು ಅಂದರೆ ಸೆವೆನ್ ಫಿಫ್ಟಿ ಗ್ರಾಮಷ್ಟು ನಾನು ಇದನ್ನು ಹಾಕಿದ್ದೀನಿ. ಸೊ ಈಗ ಇದನ್ನು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಲೋ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಅದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಇದನ್ನು ಹುರ್ಕೋಬೇಕು ತುಪ್ಪದಲ್ಲೇ. ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ನಾನು ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ ನೋಡಿ.
ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಾವು ತಿನ್ನುವ ಉಂಡೆ ಎಲ್ಲ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಸೊ ಹಾಗಾಗಿ ನಾನು ತೋರಿಸಿದ ರೀತಿಯಲ್ಲಿ ಮಾಡಿ, ಇದು ನಿಮ್ಮ ಫೇವ್ರೇಟ್ ಉಂಡೆ ಅಥವಾ ಲಡ್ಡು ಆಗದೇ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಟ್ಟು ನೀವು ಪದೇ ಪದೇ ಮಾಡಿ ತಿನ್ನೋದಂತೂ ಗ್ಯಾರಂಟಿ. ಸೊ ಈಗ ಇದು ಸ್ವಲ್ಪ ತಣ್ಣಗಾಗಲಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಗಸಗಸೆ, ಗಸಗಸೆ ಕೂಡ ನಿದ್ರಾಹೀನತೆಗೆ ಇದು ರಾಮಬಾಣ. ಸೊ ಸೇಮ್ ಏನಂದರೆ ಅದೇ ಪಾತ್ರೆಯಲ್ಲಿ ಏನಂದರೆ ಪ್ಯಾನಲ್ಲಿ ಬಿಸಿ ಇತ್ತಲ್ವ, ಅದರಲ್ಲೇ ಒಂದು ನಿಮಿಷ ನಾನು ಹಾಕಿ ಹಾಗೆ ಸ್ವಲ್ಪ ರೋಸ್ಟ್ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಏನಾದರೂ ನಿದ್ರಾಹೀನತೆ, ನಿದ್ದೆ ಬರ್ತಾ ಇಲ್ಲ ಅಂದರೆ ಬಿಸಿ ಬಿಸಿ ಹಾಲಲ್ಲಿ ಈ ಗಸಗಸೆ ಒಂದು ಸ್ಪೂನ್ ಹಾಕಿಬಿಟ್ಟು ಕುಡೀರಿ, ಒಳ್ಳೆ ನಿದ್ದೆ ಬರುತ್ತೆ. ಸೊ ಈಗ ಏನಂದರೆ ಇವೆರಡು ಡ್ರೈ ಫ್ರೂಟ್ಸ್ ಮತ್ತು ಏನಂದರೆ ಈ ಓಟ್ಸ್ ಇದೆಲ್ಲ ಸ್ವಲ್ಪ ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಹಾಗೆ ಬಿಡಿ, ತಣ್ಣಗಾಗಲಿ. ತುಂಬ ಬಿಸಿದಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಡಿ. ಈಗ ಸ್ವಲ್ಪ ಬೆಚ್ಚಗಿರುವಾಗ ನಾನೀಗ ಮಿಕ್ಸಿ ಜಾರಲ್ಲಿ ಈ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಇದನ್ನು ಮೊದಲು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ತೀನಿ. ನಾನು ತೋರಿಸಿದ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ, ಎಲ್ಲೂ ಫೇಲ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಅದು ನೋಡಿ ಈ ಥರ ಪೌಡ್ರ್ ಆದಮೇಲೆ ಈಗ ಒಂದು ಸ್ವಲ್ಪ ಓಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಈ ಗಸಗಸೆ ಕೂಡ ಇದರಲ್ಲಿ ಹಾಕ್ಕೊಂಡು ಇದನ್ನು ಮತ್ತೆ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಒಂದೇ ಸಲ ನೀವು ಓಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ರೆ ಏನಾಗುತ್ತೆ, ಅಷ್ಟು ಚೆನ್ನಾಗಿ ಫೈನಾಗಿ ಪೌಡ್ರ್ ಆಗಲ್ಲ. ಸ್ವಲ್ಪ ಫೈನಾಗೂ ಏನು ಬೇಡ, ಸ್ವಲ್ಪ ತರಿ ತರಿಯಾಗಿ ಬಂದರೆ ಸಾಕು. ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ಬರಬೇಕು. ಸೊ ಇದು ಪರ್ಫೆಕ್ಟಾಗಿ ಬಂದಿದೆ. ಈಗ ಏನು ಮಾಡಬೇಕಂದ್ರೆ ಒಂದು ಪಾತ್ರೆಯಲ್ಲಿ ಸೈಡಲ್ಲಿ ನಾನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ಸೊ ಈ ಉಂಡೆ ರಿಯಲಿ ಫ್ರೆಂಡ್ಸ್ ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರೂ ತಿನ್ಬೋದು. ಸೊ ಈಗ ಮತ್ತೆ ಉಳಿದಿರುವಂತಹ ಈ ಡ್ರೈ ಫ್ರೂಟ್ಸ್ ಇದೆ ಅಲ್ವಾ, ಸೊ ಅದನ್ನು ಮತ್ತೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಮತ್ತೆ ಅದೇ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ತೀನಿ ಮೊದಲು. ನಂತರ ಈಗ ಮತ್ತೆ ಏನಂದರೆ ಈ ಪೌಡ್ರ್ ಮಾಡಿದ ಮೇಲೆ ಈ ಓಟ್ಸ್ ಇದೆ ಅಲ್ವಾ, ಸೊ ಆ ಓಟ್ಸನ್ನು ಮತ್ತೆ ಸ್ವಲ್ಪ ಅರ್ಧದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಆವಾಗ ಏನಾಗುತ್ತೆ, ಆ ಡ್ರೈ ಫ್ರೂಟ್ಸ್ ಜೊತೆ ಆ ಓಟ್ಸು ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ಅಂತ ಅಷ್ಟೇ. ಮತ್ತು ಸ್ವಲ್ಪ ಗಸಗಸೆ ಕೂಡ ಹಾಕ್ಕೊಂಡು ಸೇಮ್ ಅದೇ ರೀತಿಯಾಗಿ ಎಲ್ಲ ಮಾಡಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಬರ್ತಾ ಇದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ, ರುಚಿ ಮಾತ್ರ ರಿಯಲಿ ಅದ್ಭುತ ಅಂತ ಹೇಳ್ಬೋದು. ಸೇಮ್ ಅದೇ ರೀತಿಯಾಗಿ ಎಲ್ಲ ನಾನು ಒಟ್ಟು ಮೂರು ಟೈಮ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಸೊ ಅದೇ ರೀತಿ ಪೌಡ್ರ್ ಮಾಡ್ಕೊಂಡು ಉಳಿದಿರೋದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಗಸಗಸೆ ನಾನು ಸ್ವಲ್ಪ ಇಟ್ಕೊಂಡಿದ್ದೀನಿ ಒಂದು ಟೀ ಸ್ಪೂನಷ್ಟು. ಈಗ ಈ ರುಬ್ಬಿರೋದನ್ನು ಮತ್ತೆ ಅದೇ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಮೂರು ಟೈಮ್ ಹಾಕಿದ್ದೀವಿ ಮಿಕ್ಸಿ ಜಾರಲ್ಲಿ. ಸೊ ಹಾಗಾಗಿ ಒನ್ ಟೈಮ್ ನೀಟಾಗಿ ಕೈಯಲ್ಲೆಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿದ್ರೆ ಎಲ್ಲ ಈಕ್ವಲ್ ಆಗಿ ಅದು ಸ್ಪ್ರೆಡ್ ಆಗುತ್ತೆ ಸ್ವೀಟು. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿ ನೀವು ಏನಾದರೂ ಕಡಿಮೆ ಅನಿಸಿದರೆ ನೀವು ತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಿ ಒಂದು ಸ್ಪೂನಷ್ಟು ಏನಾದರೂ ಗಸಗಸೆ ಇತ್ತಲ್ವ ಹುರಿದಿರೋದು, ಅದನ್ನು ನಾನು ಲಾಸ್ಟಲ್ಲಿ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಆ ಉಂಡೆ ತಿನ್ನುವಾಗ ಅದು ಗಸಗಸೆ ಬಾಯಲ್ಲಿ ಒಂಥರ ಕುರುಮ್ ಕುರುಮ್ ಅಂತ ಇರುತ್ತೆ, ತುಂಬ ಚೆನ್ನಾಗಿ ರುಚಿ ಇರುತ್ತೆ. ತಿನ್ನುವಾಗ ಕೂಡ ಒಂಥರ ಏನೋ ಒಂಥರ ಮಜಾ ಅನಿಸುತ್ತೆ. ಹಾಗಾಗಿ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾವುದೇ ಪಾಕ ಇಲ್ಲದೇ ನಾನಿವತ್ತು ಉಂಡೆನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ.
ಇಷ್ಟೇ ಒಂದು ಮೀಡಿಯಮ್ ಸೈಜಲ್ಲಿ ನೀವು ಮಾಡಿಟ್ಕೊಳ್ಳಿ. ದಿನಕ್ಕೆ ಒಂದು, ಬೆಳಗ್ಗೆ ಒಂದು ಅಥವಾ ಸಾಯಂಕಾಲ ಒಂದು ತಿಂತಾ ಬನ್ನಿ. ಸುಸ್ತು, ಆಯಾಸ, ಮೈಕೈ ನೋವು ಎಲ್ಲವೂ ದೂರ ಆಗುತ್ತೆ. ಹೆಲ್ದಿಯಾದಂತಹ ಈ ಲಡ್ಡು ನೀವು ಯಾವುದೇ ಬೇಕ್ರಿ ಅಥವಾ ಎಲ್ಲೂ ಕೂಡ ಸಿಗಲ್ಲ ಈ ನಾನು ಮಾಡಿರೋಂತಹ ಈ ಉಂಡೆ. ಸೊ ಹಾಗಾಗಿ ಮನೆಯಲ್ಲೇ ಈ ರೀತಿ ಮಾಡಿ ತಿನ್ನಿ, ಆರೋಗ್ಯಕರವಾಗಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲ ಉಂಡೆ ನಾನು ಈ ರೀತಿ ಮಾಡ್ಕೊಂಡ್ಬಿಟ್ಟು ನೋಡಿ ಈ ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಸೈಜಲ್ಲಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಮಾಡಿ ಉಂಡೆ ನೀವು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಡಿ, ತಿಂಗಳುಗಟ್ಟಲೆ ಯೂಸ್ ಮಾಡ್ಬೋದು, ಇದು ಹಾಳಾಗಲ್ಲ. ಫ್ರಿಜ್ಜಲ್ಲಿ ಕೂಡ ಇಡಬೇಡಿ, ಹಾಗೆ ಹೊರಗಡೆನೇ ಇಟ್ಟು ಇದನ್ನು ಯೂಸ್ ಮಾಡ್ಬೋದು. ಸೊ ಎಲ್ಲ ಉಂಡೆಗಳನ್ನು ಮಾಡಿ ನಾನು ಇಟ್ಕೊಂಡಿದ್ದೀನಿ ನೋಡಿ, ಇಷ್ಟೆಲ್ಲ ಉಂಡೆಗಳು ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಆರೋಗ್ಯಕರವಾದ ಈ ಉಂಡೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ, ಈ ರುಚಿಯಾದಂತಹ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ಈ ಲಡ್ಡು ಮಿಸ್ ಮಾಡದೆ ಮಾಡಿ ಅಂತ ಮತ್ತೊಂದು ಸಲ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.